ಗ್ರಾಹಕರಿಂದಾನೇ ನಾವು ದೇವರು. ಪಡಿತಾರೆ ಚೀಟಿಯವರು ಇದ್ದಾರಲ್ಲ, ಅವರೇ ನಮ್ಮ ಮನೆ ದೇವರು. ಅವರಿಂದಾನೇ ನಾವು ಇಲ್ಲಿ ಇಷ್ಟು ದಿನ ನಡೀತಾ ಇದೆ ಅಂಗಡಿ ಏನು. ಆಮೇಲೆ ಇದು 35ನೇ ವರ್ಷ ಇದು ಈ ವಸ್ತ್ರದಾನ ಮಾಡ್ತಾ ಇರೋದು. 35ನೇ ವರ್ಷ 2500 ಜನಕ್ಕೆ BPL card ಅವ್ರಿಗೆ ವಸ್ತ್ರದಾನ ಇವತ್ತು. ಆಯುಧ ಪೂಜೆ ಮತ್ತೆ ದೀಪಾವಳಿ. ಒಂದು 73 ಜನ ಆಟೋ ಡ್ರೈವರ್ಗೆ ಯೂನಿಫಾರ್ಮ್, ಈ ಅಂಗವಿಕಲದವ್ರಿಗೆ 3-3 ಸಾವಿರ ರೂಪಾಯಿ. ಆಯುಧ ಪೂಜೆ ವಿಶೇಷ, ದೀಪಾವಳಿ ವಿಶೇಷ, 3-3 ಸಾವಿರ 33 ಜನಕ್ಕೆ ಮಾತ್ರ. ಮತ್ತೆ ಇದೇ ತರ ಕಂಟಿನ್ಯೂ ನಡೀತಾ ಇರ್ಲಿ. ಅವ್ರ ಆಶೀರ್ವಾದ ನಮ್ಮ ತಲೆ ಮೇಲೆ ಇರ್ಲಿ, ಎಲ್ಲಾರ ಆಶೀರ್ವಾದ ನಮ್ಮ ಇದ್ ಮೇಲೆ ಇರ್ಲಿ. ನಾವ್ ಹಿಂಗೆ ನಡ್ಸ್ಕೊಂಡು ಹೋಗೋಣ ಇಲ್ಲಿ. ಇದು KP Agrahara, Magadi road, ward number 122, Vijayanagara ಕ್ಷೇತ್ರ. ಅದು ಇಷ್ಟನೇ ಇಲ್ಲ, ಅದ್ರ ಬಗ್ಗೆ ನಮ್ಗೆ ಇಲ್ಲ, ಆಸೆ ಎಲ್ಲ ಇಲ್ಲ ಬಿಡಿ. ಏನೋ ಬಡವರು ಕೊಡ್ಬೇಕು. ನಮ್ ತಾಯಿನೂ ಭಾರಿ ಕಷ್ಟದೊಳಗಿದ್ದವ್ರು. ನಾವೆಲ್ಲ ಹೋಟ್ಲೊಳಗೆ ಎಂಜಿ ಗ್ಲಾಸ್ ಅಮ್ಮ ಎಷ್ಟೋ ಕಷ್ಟದೊಳಗೆ ಸೀರೆ ಯಾರನ್ನ ಕೊಟ್ರೆ ಅಂತ ಕಾಯ್ತಾ ಇದ್ದವ್ರು ಒಂದ್ ಕಾಲದೊಳಗೆ. ಅದನ್ನ ನೋಡ್ಕೊಂಡು ನಮ್ ತಾಯಿ ಆಗಿ ಪರಿಸ್ಥಿತಿ ಇನ್ನೊಬ್ರಿಗೆ ಬರ್ಬಾರ್ದು ಅಂತ ಅಷ್ಟೇ.
ಒಳ್ಳೆ ಕ್ಷೇತ್ರದ ಜನತೆಗೆ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯ ಹೇಳ್ಬಿಡಿ ಸರ್.
ಸಮಸ್ತ ನಾಡಿನ ಜನತೆಗೆ ಆಯುಧ ಪೂಜೆ ದೀಪಾವಳಿಗಳು ಶುಭಾಶಯಗಳು. ಅವ್ರ ಆಶೀರ್ವಾದ ನಮ್ಮ ತಲೆ ಮೇಲೆ ಇರ್ಲಿ ಯಾವತ್ತು. ಈ ಪಡಿತರ ಚೀಟಿದಾರೋ ಅವ್ರ ಆಶೀರ್ವಾದ ನಮ್ಮ ತಲೆ ಮೇಲೆ ಇರ್ಲಿ ಯಾವತ್ತು. ಸರ್ಕಾರಕ್ಕೆ ಶುಭಾಶಯ ಹೇಳ್ಬೇಕು. ಅನ್ನಭಾಗ್ಯ ಅಕ್ಕಿ ಕೊಡ್ತಾ ಇದ್ದಾರೆ, ಏನೋ ಕಿಟ್ಟಿಗೆ ಬೇರೆ ಕೊಡ್ತೀನಿ ಅಂತಾರೆ. ಅನ್ನಭಾಗ್ಯ ಅಕ್ಕಿನೂ 10 ಕೆಜಿ ಕೊಡ್ತಾ ಇದ್ರೆ ಒಳ್ಳೇದಂತ ಜನನೂ ಕೇಳ್ತಾರೆ, ನಾವು ಹೇಳ್ತಾ ಇದ್ದೀರಿ ಡಿಪೋದವ್ರು.
ಯಾವ ರೀತಿ ಸ್ಪಂದನೆ ಕೊಡ್ತಾ ಇದ್ದಾರೆ ಸರ್ ಭಾಸ್ಕರ್ ಸರ್?
ಯಾವ್ದು?
ಗ್ರಾಹಕರು.
ಗ್ರಾಹಕರು ನಮ್ಗೆ ಒಳ್ಳೆ ಸಹಾಯ ಮಾಡ್ತಾ ಇದ್ದಾರೆ, ನಮ್ಗೆ ಭಾರಿ ಹೆಲ್ಪ್ ಮಾಡ್ತಾರೆ. ಅವ್ರದೇ ಡಿಪೋ ಇದು. 2500 ಜನ ಕಾರ್ಡ್ ಅವ್ರು ಇದಾರಲ್ಲ, ಅವ್ರದೇ ಡಿಪೋ ಇದು. ಅವ್ರ ಜೊತೆಗೆ ನಾವಿದೀವಿ ಅಷ್ಟೇ.
ಒಟ್ಟಾರೆಯಾಗಿ ಇವತ್ತಿನ ಮಹಿಳೆಯರಿಗೆ
2500 ಜನ ಇವತ್ತೊಂದು 600-700 ಜನ ಕೊಟ್ಟು ದೀಪಾವಳಿ ದಿನ ಇವತ್ತು ಆಯುಧ ಪೂಜೆ ದಿನ ಒಂದು 600 ಜನ ಕೊಟ್ಟಿದೆ. ಮತ್ತೆ ತಿರ್ಗಾ ಶನಿವಾರ ಒಂದು 600 ಜನ, ಒಟ್ಟು 2500 ಜನ BPL card ಅವ್ರಿಗೆ, 73 ಜನ ಆಟೋ ಡ್ರೈವರ್ಗೆ ಯೂನಿಫಾರ್ಮ್. ಭಾಸ್ಕರ್ ಅಂತ MJSS depot ಇದು. ಈಗಾಗಲೇ ಇದು 40 ವರ್ಷದ ಅಂಗಡಿ ಇದು. ಸಂಘ ಸಂಸ್ಥೆ ಅಂಗಡಿ ಅನ್ನೋದು ಕರ್ನಾಟಕ ರಾಜ್ಯದೊಳಗೆ ಸಂಘ ಸಂಸ್ಥೆ ಅಂತ ಅಂಗಡಿ ಮಾಡ್ಕೊಂಡು ಈ ಪಡಿತರ ಚೀಟಿದವ್ರಿಗೆ ವರ್ಷಕ್ಕೊಂದ್ಸತಿ ವಸ್ತ್ರದಾನ ಅದೇ ನಮ್ ಕೈಯೊಳಗೆ ಆಗೋ ಸಹಾಯ ನಾವು ಮಾಡ್ತಾ ಇದೀವಿ. ಸಂಘ ಅಂತ ಹೇಳಿದ್ಮೇಲೆ ಅದು ಮಾಡ್ಲೇಬೇಕು, ಅದು ಮಾಡ್ಕೊಂಡು ಬರ್ತಾ ಇದೀವಿ ಅಷ್ಟೇ.